ನನ್ನ ಎಲ್ಲ ಸ್ನೇಹಿತರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು ಮತ್ತು ಶುಭೋದಯ. ಇವತ್ತು ನವರಾತ್ರಿ ಹಬ್ಬದ ಎರಡನೇ ದಿನ ಆಗಿರೋದ್ರಿಂದ ನಿಮಗೆಲ್ಲರಿಗೂ ತಾಯಿ ಆಶೀರ್ವಾದ ಸಿಗಲಿ ಅಂತ ನಾನು ಅಮ್ಮನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಈ ದುರ್ಗಾ ಪೂಜೆ ಯಾಕೆ ಮಾಡಬೇಕು? ದುರ್ಗಾ ಅಂದರೆ ಯಾರು? ದುರ್ಗಾ ಅಂತಂದರೆ ಅವಳು ದುಃಖ ಮತ್ತು ದಾರಿದ್ರ್ಯವನ್ನು ನಾಶ ಮಾಡೋ ಅಂಥವಳು. ಜಗತ್ತಿಗೆ ಅವಳು ತಾಯಿ ಜಗದಂಬೆ, ರಾಜರಾಜೇಶ್ವರಿ, ತ್ರಿಪುರ ಸುಂದರಿ, ಲಲಿತಾ ಪರಮೇಶ್ವರಿ ಅಂತ ಅವಳಿಗೆ ಸಾವಿರಾರು ಹೆಸರಿದೆ. ಅವಳು ಎಸ್ಪೆಷಲಿ ಹೆಣ್ಮಕ್ಳಿಗೋಸ್ಕರ ಅವಳು ಬಂದೇ ಬರ್ತಾಳೆ. ಕರೆದ ತಕ್ಷಣ ಬರೋಂಥ ಒಂದು ಅವಳಿಗೆ ನಾವು ಸಾವಿರ ತಪ್ಪು ಮಾಡಿರ್ಬೋದು, ಆದರೆ ಕ್ಷಮಿಸೋ ಅಂಥವಳು, ಕ್ಷಮಯ ಧರಿತ್ರಿ ಆಗಿದ್ದಾಳೆ ತಾಯಿ ದುರ್ಗಾ. ಈ ಸಲ ನವರಾತ್ರಿನ ನಾವು ತುಂಬ ವಿನೂತನವಾಗಿ ಮಾಡಬೇಕು ಅಂತೇಳಿ ಯೋಚನೆ ಮಾಡಿ ಈ ಥರ ಫಸ್ಟು ನಾವು ಒಂದು ಏನಾದ್ರು ವಿನೂತನ ಮಾಡೋಣ ಅಂತ ಹೇಳ್ಬಿಟ್ಟು ನವಧಾನ್ಯಗಳನ್ನು ನಾವು ಯಾವ ರೀತಿ ದುರ್ಗಾ ಯಂತ್ರ ಬರೆದು ಅದೇ ರೀತಿ ನೀವು ಕಾಣಿಸ್ಬೋದು. ಇನ್ನೊಂದು ಮೂರ್ನಾಲ್ಕು ದಿನದಲ್ಲಿ ಎಲ್ಲ ಪೈರುಗಳು ಬರುತ್ತೆ. ಎಸ್ಪೆಷಲಿ ರಾಗಿ ಹಾಕಿದ್ದೀವಿ. ಸೊ ಅಮ್ಮ ಅಂದರೆ ಅವಳೊಂದು ಶಕ್ತಿ, ಪ್ರಕೃತಿಯ ಒಂದು ಸಂಕೇತ ಆಗಿರೋದ್ರಿಂದ ಅವಳು ಪ್ರಕೃತಿಯ ಮಡಿಲಲ್ಲೇ ಅವಳು ಕುತ್ಕೋಬೇಕು ಈ ಸಲ ಅಂತ ಹೇಳಿ ನಾವು ಪ್ಲ್ಯಾನ್ ಮಾಡಿ ಈ ಥರ ಮಾಡಿದ್ದೀವಿ. ಇನ್ನೊಂದು ಮೂರ್ನಾಲ್ಕು ದಿನದಲ್ಲಿ ಎಲ್ಲ ಪೈರು ಬಂದಾಗ ತುಂಬ ಅದ್ಭುತವಾಗಿ ಕಾಣಿಸುತ್ತೆ. ಸೊ ಅದಕ್ಕೋಸ್ಕರ ಈ ಸಲ ಒಂದು ವಿನೂತನವಾದ ಒಂದು ಪ್ರಯತ್ನವನ್ನು ಮಾಡಿದ್ದೀವಿ. ಆಮೇಲೆ ಮಾಮೂಲಿ ಇವರು ವರಾಹದೇವಿ ವರಾಹಿ ದೇವಿಯವರು. ಇದು ಅಖಂಡ ಜ್ಯೋತಿ ಹನ್ನೊಂದು ದಿವಸ ತನಕ ಸಂಕಲ್ಪ ಮಾಡಿ ಅಖಂಡ ಜ್ಯೋತಿನ ಹಚ್ಚಿದ್ದೀವಿ. ಮತ್ತು ನಮ್ಮ ಫೇವ್ರೆಟ್ ಗಣೇಶ್ ಅವರೆಲ್ಲ ಇದ್ದಾರೆ. ವಿಘ್ನ ವಿನಾಶಕ, ನಮ್ಮ ಎಲ್ಲ ಕೆಲಸ ಕಾರ್ಯಗಳು ಹನ್ನೊಂದು ದಿವಸ ತನಕ ವಿಘ್ನ ಬರದೇ ಇರೋ ಥರ ನಡ್ಕೊಳ್ಳಿ ಅಂತೇಳ್ಬಿಟ್ಟು ಅವ್ರನ್ನ ಇಲ್ಲೇ ಮರುಸ್ಥಾಪನೆ ಮಾಡಿದ್ದೀವಿ. ನೀವು ತಾಯಿ ಹತ್ರ ಏನೂ ಕೇಳ್ಕೊಬೇಡಿ, ನಮ್ಮ ದುಃಖವನ್ನು ಮತ್ತು ದಾರಿದ್ರ್ಯನ ನಾಶ ಮಾಡು. ನಾವು ಈ ಈ ಭೂಮಿ ಮೇಲೆ ಬಂದಿರೋದೇ ಒಂದು ಕಷ್ಟಕ್ಕೋಸ್ಕರ. ನಾವು ಏನೇ ಕಷ್ಟ ಬಂದರೂ ನೀವು ಜೊತೆಯಾಗಿರುವಂತ ಬೇಡ್ಕೊಳ್ಳಿ ಹೊರತು ಯಾರೂ ಅಯ್ಯೋ ನಮ್ಮ ಕಷ್ಟನೇ ಬರಬಾರ್ದು, ನಾವು ಸುಖವಾಗಿರ್ಬೇಕು ಅಂತ ಯಾರು ಕೇಳ್ಕೊಳಕ್ಕೆ ಹೋಗಬೇಡಿ. ಈ ವರ್ಷ ಎಲ್ಲರೂ ಪ್ರತಿಯೊಬ್ಬರು ದುರ್ಗಾದೇವಿಯನ್ನು ಪೂಜೆ ಮಾಡಿ ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗಲಿ. ಯಾರ್ಯಾರಿಗೆ ಕಷ್ಟ ಇದೆ ಎಲ್ಲರೂ ಅಮ್ಮನ ತುಂಬ ಮನಸ್ಸಿಂದ ಪ್ರೇಯರ್ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗುತ್ತೆ. ನಿಮಗೆಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು.